ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ ಚಿತ್ತಾರ VLOGಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಮುಖದ ಹೊಳಪನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಮುಖ ಕಾಂತಿಯುತವಾಗಿರಲು ಮನೆಮದ್ದಾಗಿ ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಬಾಳೆಹಣ್ಣು, ಅಲೋವೆರಾ ಜೆಲ್ಲು ಮತ್ತು ಕಡಲೆ ಹಿಟ್ಟು. ಇವು ಮೂರು ಕೂಡ ಮುಖದ ಕಲೆಗಳನ್ನು ಕಡಿಮೆ ಮಾಡ್ತವೆ, ಮುಖದ ಹೊಳೆಯುವಂತೆ ಮಾಡ್ತವೆ. ಮತ್ತು ಕಡಲೆ ಹಿಟ್ಟಿನಿಂದ ಮುಖ ತೊಳೆಯೋದ್ರಿಂದ ಕಲೆಗಳು ದೂರ ಆಗುತ್ತೆ, ಅದೇ ಮುಖದ ಸೊಕ್ಕು ನಿವಾರಣೆ ಆಗುತ್ತೆ. ಅದೇ ರೀತಿ ಅಲೋವೆರಾ ಬ್ಯಾಕ್ಟೀರಿಯಾ ವಿರೋಧಿಯಾಗಿ ಕೆಲಸ ಮಾಡುತ್ತೆ. ಇಲ್ಲಿ ಕಡಲೆ ಹಿಟ್ಟು, ಬಾಳೆಹಣ್ಣಿನ ಜೆಲ್ಲು ಮತ್ತು ಅಲೋವೆರಾ ಜೆಲ್ಲನ್ನ ತೊಗೊಂಡಿದ್ದೀನಿ. ಆದರೆ ಕಡಲೆ ಹಿಟ್ಟನ್ನು ನಾನು ಮಿಲ್ಲಲ್ಲೂ ಬಿಡಿಸಲ್ಲ ಮತ್ತು ಅಂಗಡಿಲೂ ತೊಗೊಳ್ಳಲ್ಲ. ನಾನೇ ಕಡಲೆಬೇಳೆನ ತೊಗೊಬಂದು ಮಿಕ್ಸಿಲಿ ಪುಡಿ ಮಾಡಿಕೊಂಡು ಅದನ್ನು ಜರಡಿ ಇಟ್ಕೊಂಡು ನಾನೇ ಸ್ಟೋರ್ ಮಾಡ್ಕೊಂಡು ಇಟ್ಕೋತೀನಿ. ತಿಂಗ್ಳಿಗೊಂದ್ಸಲ ಇದೇ ಥರ ನಾನು ಕಡಲೆಬೇಳೆಲಿ ಕಡಲೆ ಹಿಟ್ಟನ್ನು ಮಾಡ್ಕೊಂಡು ಇಟ್ಕೋತೀನಿ. ಯಾಕಂದರೆ ನನಗೆ ಪ್ರತಿನಿತ್ಯ ಕಡಲೆ ಹಿಟ್ಟಲ್ಲೇ ನಾನು ಡೈಲಿ ಮುಖನ ತೊಳೆಯೋದು, ಹಾಗಾಗಿ ಅದೇ ಥರ ಸ್ಟೋರ್ ಮಾಡ್ಕೊಂಡು ಇಟ್ಕೋತೀನಿ. ಇಲ್ಲಿ ಬಾಳೆಹಣ್ಣನ್ನು ತೊಗೊಂಡು ಅದನ್ನು ಸಣ್ಣದಾಗಿ ಪೀಸ್ ಮಾಡಿಕೊಂಡು, ಈ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಬಾಳೆಹಣ್ಣನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿ ಸ್ಕಿನ್ಗೆಲ್ಲ ಅಪ್ಲೈ ಮಾಡೋಕ್ಕೆ ಕ್ಲೀನಾಗಿ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದೇ ರೀತಿ ಇಲ್ಲಿ ಕಡಲೆ ಹಿಟ್ಟನ್ನು ಕೂಡ ನಾನು ಒಂದು ಬಾಟ್ಲಿಗೆ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೋತೀನಿ. ನೆಕ್ಸ್ಟ್ ಇದಕ್ಕೆ ಆಲು ಆಲೂವೆಲ್ಲ ಜೆಲ್ಲನ್ನು ತೊಗೋಬೇಕು. ಆಲೂವೆಲ್ಲ ಗಿಡವನ್ನು ನಾನೇ ಮನೇಲಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಅದನ್ನು ಫ್ರೆಶ್ ಆಗಿ ಆವಾಗಲೇ ತೊಗೊಬಂದು ಅದನ್ನು ಕಟ್ ಮಾಡಿಕೊಂಡು ಅದ್ರ ಒಳಗಡೆ ತಿರುಳು ಇರುತ್ತಲ್ಲ ವೈಟ್ ಕಲರ್, ಅದನ್ನು ತೊಗೊಬಂದು ಇದ್ರ ಜೊತೆಗೆ ಮೂರನ್ನು ಕೂಡ ಬಾಳೆಹಣ್ಣು, ಕಡಲೆ ಹಿಟ್ಟು, ಆಲೂವೆಲ್ಲ ಜೆಲ್ಲು ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಸ್ಕಿನ್ಗೆ ನೀಟಾಗಿ ನಮ್ಮ ಫೇಸ್ಗೆ ಅಪ್ಲೈ ಮಾಡ್ತಾ ಬರಬೇಕು. ಮುಖಕ್ಕೆ ಜೆಲ್ನ ನೀಟಾಗಿ ಅಪ್ಲೈ ಮಾಡ್ತಾ ಬರಬೇಕು. ಹಾಕ ಹಾಕಾದ್ಮೇಲೆ ಸ್ವಲ್ಪ ಅದನ್ನು ಒಂದು ಎರಡು ನಿಮಿಷ ಮಸಾಜನ್ನು ಮಾಡಬೇಕು ನೀಟಾಗಿ. ಇದನ್ನು ಕತ್ಗೂ ಕೂಡ ಹಾಕೋಬೋದು, ಕೈಗಳಿಗೂ ಕೂಡ ಹಾಕೋಬೋದು. ಸಾಮಾನ್ಯವಾಗಿ ಬಾಳೆಹಣ್ಣು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಎಲ್ಲರೂ ಕೂಡ ಬರೀ ಬಾಳೆಹಣ್ಣು ಕೂಡ ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೋಬೋದು. ನೋಡಿ, ನಾನು ಹತ್ತು ನಿಮಿಷ ಬಿಟ್ಟು ಅದನ್ನು ಒಣಗಿಸಿ ಫೇಸ್ನ ವಾಶ್ ಮಾಡಿದ್ದೀನಿ. ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. Thank you so much.